ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ವರ್ಷದ ಆರಂಭದಲ್ಲೇ Japan ಮತ್ತೊಮ್ಮೆ ಸುನಾಮಿ ಸುಳಿಗೆ ಸಿಕ್ಕಾಕೊಂಡಿದೆ. ಒಂದಲ್ಲ ಎರಡಲ್ಲ, 150ಕ್ಕೂ ಅಧಿಕ ಬಾರಿ ಭೂಮಿ ಕಂಪಿಸಿದ್ದು, ನೂರಾರು ಮನೆಗಳು ಬಿದ್ದು ಹೋಗಿವೆ, ಲಕ್ಷಾಂತರ ಜನರ ಸ್ಥಳಾಂತರ ಆಗ್ತಾ ಇದೆ. ಅಲ್ಲಿಂದ ಬರ್ತಿರೋ ಒಂದೊಂದು ದೃಶ್ಯಗಳು ಕೂಡ ಒಂದು ರೀತಿ ಭಯ ಹುಟ್ಟಿಸೋ ಥರ ಇದೆ, ಬೇಜಾರು ತರೋ ಥರ ಇದೆ. Japan ನಲ್ಲಿ ಯುದ್ಧೋಪಾದಿಯಲ್ಲಿ ರಕ್ಷಣಾ ಕಾರ್ಯಗಳು ಕೂಡ ನಡೀತಾ ಇದೆ. Japan ನ ಪ್ರಧಾನಿಯಂತೂ ಇದು ವಿಧಿಯೊಂದಿಗಿನ ಯುದ್ಧ ಅಂತ ಕರೆದಿದ್ದಾರೆ. ಹಾಗಿದ್ರೆ ಏನಾಗ್ತಾ ಇದೆ Japan ನಲ್ಲಿ? ಅಲ್ಲಿ ಸುನಾಮಿಯಿಂದ ಸೃಷ್ಟಿಯಾಗ್ತಿರೋ ಅನಾಹುತ ಎಂತಹದ್ದು? ಈ ರಿಂಗ್ ಆಫ್ ಫೈರ್ ಅಂದ್ರೆ ಏನು? ಪದೇ ಪದೇ Japan ನಲ್ಲೇ ಈ ರೀತಿ ಭೂಕಂಪ, ಸುನಾಮಿ ಯಾಕೆ ಅವ್ರನ್ನೇ ಕಾಟ ಕೊಡುತ್ತೆ? ಹಂಗಿದ್ರೂ ಕೂಡ ಅವರು ಅದನ್ನ ಹೇಗೆ ಫೇಸ್ ಮಾಡ್ತಾರೆ? ಎಲ್ಲವನ್ನೇ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. Japan ನಲ್ಲಿ 155 ಬಾರಿ ಕಂಪಿಸಿದ ಭೂಮಿ. ಸ್ನೇಹಿತರೆ, 2024ಕ್ಕೆ ಕಾಲಿಡ್ತಿದ್ದ ಹಾಗೆ Japan ನಲ್ಲಿ ಕೆಲವೇ ಗಂಟೆಗಳ ಅವಧಿಯಲ್ಲಿ 155 ಬಾರಿ ಭೂಮಿ ಕಂಪಿಸಿದೆ. ಏನೋ ಸುಮ್ಮನೆ ಕಂಪನ ಆಯ್ತಂತೆ, ನಿಂಗಾಯ್ತಾ, ನನಗಾಗ್ಲಿಲ್ಲ, ಓ ನಂಗೊಂಚೂರು ಆಯ್ತು, ಆ ಥರ ಅಲ್ಲ. ಕ್ಯಾಮ್ರಾಗಳಲ್ಲಿ ರೆಕಾರ್ಡ್ ಆಗಿದೆ. ಲಿಟ್ರಲಿ ಗಡ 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 ಅಂತ ಅಲ್ಲಾಡಿದಾವೆ ಕಟ್ಟಡಗಳು, ವಾಹನಗಳು, ಮನೆಗಳು ಎಲ್ಲವೂ ಕೂಡ. ಈ ಸಲ Japan ನ ಉತ್ತರ ಭಾಗದಲ್ಲಿ, ಮಧ್ಯಭಾಗದಲ್ಲಿ ಮತ್ತು ಪಶ್ಚಿಮ ಭಾಗದಲ್ಲಿ ಭೂಕಂಪ ಆಗಿದೆ. ಭೂಕಂಪನದ ತೀವ್ರತೆ ರಿಕ್ಟರ್ ಸ್ಕೇಲ್ನಲ್ಲಿ 7.6 ತನಕ ಕೂಡ ರೀಚ್ ಆಗಿತ್ತು. Japan ನ Ishikawa, ಫುಕಾಯ್, ನಾನಿಗಾಟ, ಟೊಯೋಮಾ, ಯಮಗಾಟ ಸೇರಿ ಅನೇಕ ಪ್ರಾಂತ್ಯಗಳಲ್ಲಿ ಕಂಪನ ಉಂಟಾಗಿದೆ. ಅದರಲ್ಲೂ ಕೂಡ Ishikawa ಪ್ರಾಂತ್ಯದಲ್ಲಿ, ಅಂದರೆ ಈಗ ಮ್ಯಾಪಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ Japan ನ ದೊಡ್ಡ ಪ್ರಾಂತ್ಯಗಳಲ್ಲೊಂದಿದು. ಇಲ್ಲಿ ಭೂಮಿ ದೊಡ್ಡ ಮಟ್ಟದಲ್ಲಿ ಕಂಪಿಸಿದೆ. ಕಂಪನದ ತೀವ್ರತೆ ಎಷ್ಟಿತ್ತು ಅಂದರೆ ಸಮುದ್ರಗಳಲ್ಲಿ 5 ಮೀಟರ್ ಎತ್ತರ ತನಕದ ಅಲೆಗಳು ಸೃಷ್ಟಿಯಾಗಿದ್ವು. ಸ್ನೇಹಿತರಲ್ಲಿ 5 ಮೀಟರ್ ಅಂದ್ರೆ ಅಷ್ಟೇನಾ ಅಂತ ಹೇಳಿ ಅನ್ಸ್ಬೋದು ನಮಗೆ ಬೆಂಗಳೂರಲ್ಲಿ, ಬೆಳಗಾವಿಲಿ ಇರೋರಿಗೆ. ಆದರೆ ತೀರ ಪ್ರದೇಶದ ಜನರನ್ನ ಕೇಳಿ ನೋಡಿ, ಅವ್ರಿಗೆ ಜೀವ ಬಾಯಿಗೆ ಬಂದಂಗಾಗತ್ತೆ. ಯಾಕಂದ್ರೆ ಅಕ್ಕಪಕ್ಕದಲ್ಲಿ ಅವರ ಮನೆಗಳು, ಅವರ ಕೃಷಿ ಭೂಮಿ, ಅವರ ಜೀವನ ಕಡಲ ಕಿನಾರೆಯಲ್ಲಿರುತ್ತೆ. 5 ಮೀಟರ್ ಎತ್ತರದ ಅಲೆ ಬಂದು ಹೊಡೆದು ಬಿಟ್ರೆ ಹೆಂಗಾಗತ್ತೆ ಹೇಳಿ? Japan ನಲ್ಲಿ ಅದೇ ರೀತಿಯಾಗಿದೆ. ಕರಾವಳಿ ತೀರ ಪ್ರದೇಶದಲ್ಲಿ ಬಹಳ ಹಾನಿಯಾಗಿದೆ. ಕೆಲವೊಂದು ಪ್ರಾಂತ್ಯಗಳಲ್ಲಿ ಭೂಕಂಪನದ ತೀವ್ರತೆಗೆ ಅಲೆಗಳು 5 ಮೀಟರ್ಗೂ ಅಧಿಕ ಎತ್ತರದ ಬಂದು ಅಪ್ಪಳಿಸಿವೆ. ಭೂಕಂಪನದಿಂದ Japan ನ ಅಂಗಡಿ ಮುಂಗಟ್ಟುಗಳು, ಮಾಲ್ಗಳು, ಮನೆಗಳು ಹಾನಿಗೊಳಗಾಗಿವೆ. ಭೂಕಂಪನದ ಟೈಮ್ನಲ್ಲಿ ಮಾಲ್ ಒಳಗೆ, ಬಸ್ ಸ್ಟಾಪ್ಗಳಲ್ಲಿ, ರೈಲ್ ನಿಲ್ದಾಣಗಳಲ್ಲಿ ಜನ ಯಾವ ರೀತಿ ಹೆದರು ಹೋದ್ರು ಅನ್ನೋದಕ್ಕೆ ಕ್ಯಾಮರಾಗಳಲ್ಲಿ ಆ ದೃಶ್ಯಗಳೆಲ್ಲ ರೆಕಾರ್ಡ್ ಆಗಿವೆ. ಕಾರ್ ಶೋರೂಮ್ಗಳಲ್ಲಿ, ರಸ್ತೆ ಮೇಲೆ ನಿಂತಿದ್ದ ವಾಹನಗಳೆಲ್ಲವೂ ಕೂಡ ಅಲ್ಲಾಡಿ ಹೋಗಿರುವ ದೃಶ್ಯಗಳು ರೆಕಾರ್ಡ್ ಆಗಿವೆ. ಅಷ್ಟೇ ಅಲ್ಲ, ಈ ಪ್ರಬಲ ಭೂಕಂಪದಿಂದ ಇದುವರೆಗೂ ಸುಮಾರು 50 ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಸಾವಿರಾರು ಮಂದಿ ಗಾಯಗೊಂಡಿದ್ದಾರೆ, ಮರಗಳು ಉರುಳು ಹೋಗಿವೆ. Japan ನ ಸುಂದರ ರಸ್ತೆಗಳು ಬಾಯಿ ತೆರ್ಕೊಂಡಿವೆ. ಮನೆಗಳಿಗೆ ಶಾರ್ಟ್ ಸರ್ಕ್ಯೂಟ್ ಆಗಿ ಅನೇಕ ಕಡೆಗಳಲ್ಲಿ Japan ನ ಮರವನ್ನ ಜಾಸ್ತಿ ಬಳಸಿ ಕಟ್ತಾರಲ್ಲ, ಮನೆಗಳು ಬೆಂಕಿಗೆ ಆಹುತಿಯಾಗಿವೆ. ಹೆಚ್ಚು ಕಮ್ಮಿ 50,000 ಮನೆಗಳಿಗೆ ಈಗ ಕರೆಂಟ್ ಸೌಲಭ್ಯ ಕಟ್ಟಾಗಿದೆ.
ನಿಮಗೆ ಆಶ್ಚರ್ಯ ಆಗ್ಬೋದು, Japan ನಲ್ಲಿ ಭೂಕಂಪನದ ತೀವ್ರತೆ ಎಷ್ಟಿದೆ ಅಂದರೆ, ವಾಜಿಮಾ ಕರಾವಳಿಯಲ್ಲಿ ಸಂಭವಿಸಿರೋ ಭೂಕಂಪ ಅಲ್ಲಿಂದ ಸುಮಾರು 560 ಕಿಲೋಮೀಟರ್ ದೂರದಲ್ಲಿರೋ ಟೋಕಿಯೋ ನಗರಕ್ಕೂ ಕೂಡ ಕಂಪನದ ಅಲೆಗಳು ಬಂದು ಟಚ್ ಆಗಿವೆ. ಟೋಕಿಯೋದಲ್ಲೂ ಕಟ್ಟಡಗಳು ಅಲುಗಾಡಿವೆ ಅಂತ ವರದಿಯಾಗಿವೆ. ಎಲ್ಲಿಯ ವಾಜಿಮಾ, ಎಲ್ಲಿಯ ಟೋಕಿಯೋ? ಚಿತ್ರ ನೋಡ್ತಾ ಇದ್ರೆ ನಿಮಗೆ ಸ್ಪಷ್ಟವಾಗಿ ಕಾಣಿಸುತ್ತೆ. Japan ಇನ ಒಂದು ತುದಿಯಲ್ಲಿ ಟೋಕಿಯೋ ಇದ್ರೆ ಇನ್ನೊಂದು ತುದಿಯಲ್ಲಿ ವಾಜಿಮಾ ಕರಾವಳಿ ತೀರ ಇದೆ. ಸೊ ಅಲ್ಲಿರೋ ಕಂಪನದ ಕೇಂದ್ರ ಬಿಂದು, ಅಲ್ಲಿಂದ ಸೃಷ್ಟಿಯಾಗಿರೋ ಕಂಪನದ ಅಲೆಗಳು ಟೋಕಿಯೋ ತನಕ ಕೂಡ ತಲುಪಿವೆ. ಎಂಟೈರ್ Japan ದೇಶವೇ ಭೂಕಂಪಕ್ಕೆ ಮೈಯೊಡ್ಡಿ ನಿಂತುಕೊಂಡಿದೆ. ಹೀಗಾಗಿ ಅಲ್ಲಿನ ಸರ್ಕಾರ ನಾವು ವಿಧಿಯೊಂದಿಗೇನೆ ಯುದ್ಧ ಮಾಡಬೇಕಾಗಿದೆ ಅಂತ ಹೇಳ್ತಾ ಇದೆ. ಸದ್ಯ Japan ನ ರಕ್ಷಣಾ ಪಡೆಗಳು ಅತ್ಯಂತ ಯಶಸ್ವಿಯಾಗಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಿದ್ದಾರೆ. ಅಪಾಯಕಾರಿ ಸ್ಥಳಗಳಲ್ಲಿರೋ ಜನರನ್ನ ಹುಡುಕಿ ಸ್ಥಳಾಂತರ ಮಾಡೋ ಕೆಲಸ ಕೂಡ ನಡೀತಾ ಇದೆ. ಕುಸಿದು ಬಿದ್ದಿರೋ ಕಟ್ಟಡಗಳ ಅವಶೇಷಗಳಿಂದಲೂ ಜನರನ್ನ ಹೊರತೆಗಿತಾ ಇದ್ದಾರೆ. ಈ ಕಡೆ ಅಮೆರಿಕ ಕೂಡ Japan ಗೆ ಬೇಕಾದ ಎಲ್ಲ ನೆರವನ್ನ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದೆ. ಪ್ರತಿ ಸಲ Japan ನಲ್ಲಿ ಭೂಕಂಪ ಆದಾಗ ಅಲ್ಲಿನ ನ್ಯೂಕ್ಲಿಯರ್ ರಿಯಾಕ್ಟರ್ಗಳ ಮೇಲೆ ಸಾಕಷ್ಟು ಆತಂಕ ಇದ್ದೇ ಇರುತ್ತೆ, ವಿಕಿರಣಗಳು ಹೊರಬರೋ ಭಯಕ್ಕೆ. ಹೀಗಾಗಿ ಅವುಗಳ ಮೇಲೆ ತೀವ್ರ ನಿಗಾ ಇಡುವಂತೆ Japan ಸರ್ಕಾರ ತನ್ನ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದೆ. ಸದ್ಯಕ್ಕೆ ಅಲ್ಲಿ ಯಾವುದೇ ರೀತಿ ಅನಾಹುತ ಆಗಿಲ್ಲ, ಎಲ್ಲ ಕಂಟ್ರೋಲ್ನಲ್ಲೇ ಇದೆ ಅಂತ Japan ಸರ್ಕಾರ ಕನ್ಫರ್ಮ್ ಮಾಡಿದೆ. ಕಿಮ್ ದೇಶದಲ್ಲೂ ಆತಂಕ. ಏನೋ Japan ನಲ್ಲಿ ಉಂಟಾಗಿರೋ ಭೂಕಂಪ ಪಕ್ಕದ ಸೌತ್ ಕೊರಿಯಾ, ನಾರ್ತ್ ಕೊರಿಯಾದಲ್ಲೂ ಆತಂಕ ಸೃಷ್ಟಿ ಮಾಡಿದೆ. ಸೌತ್ ಕೊರಿಯಾದ ಪೂರ್ವ ಭಾಗದಲ್ಲಿ ಹುಷಾರಾಗಿರಿ ಅಂತ ಅಲ್ಲಿನ ಸರ್ಕಾರ ತಮ್ಮ ಜನರಿಗೆ ವಾರ್ನಿಂಗ್ ಕೊಟ್ಟಿದೆ. ಅಲ್ಲಿನ ಗಾಂಗ್ವಾನ್ ಪ್ರಾವಿನ್ಸ್ನಲ್ಲಂತೂ ನಾಗರಿಕರನ್ನ ಸ್ಥಳಾಂತರ ಮಾಡಲಾಗಿದೆ. ಕರಾವಳಿಯ ಉದ್ದಕ್ಕೂ ಕಟ್ಟೆಚ್ಚರ ಸಾರಲಾಗಿದೆ. ಆ ಕಡೆ ಕಿಮ್ ಜಾಂಗ್ ಉನ್ರ ಉತ್ತರ ಕೊರಿಯಾ ಕೂಡ Japan ನಲ್ಲಿ ಸಂಭವಿಸಿರುವಂತಹ ಭೂಕಂಪನಕ್ಕೆ ಬೆಚ್ಚಿ ಬಿದ್ದಿದೆ. ಅವರು ಕೂಡ ದೇಶಾದ್ಯಂತ ಕಟ್ಟೆಚ್ಚರ ಸಾರಿದ್ದಾರೆ. ಈ ವಿಚಾರವನ್ನ ಉತ್ತರ ಕೊರಿಯಾದ ರೇಡಿಯೋ ಬಹಿರಂಗಪಡಿಸಿದೆ. ಒಟ್ಟಿನಲ್ಲಿ Japan ನ ಭೂಕಂಪ ಮತ್ತು ಅದರಿಂದ ಉಂಟಾಗಿರುವಂತಹ ಸುನಾಮಿ ಆ ಭಾಗದ ಜನರನ್ನ ಮತ್ತೊಮ್ಮೆ ಜೀವ ಭಯಕ್ಕೆ ದೂಡಿದೆ. ಹಾಗೆ ನೋಡಿದ್ರೆ ಈ ರೀತಿ Japan ನಲ್ಲಿ ಭೂಕಂಪ ಮೊದಲ ಬಾರಿಯಲ್ಲ. Japan ನ ಇತಿಹಾಸದುದ್ದಕ್ಕೂ ಈ ಭೂಕಂಪ ಮತ್ತು ಸುನಾಮಿಯ ಛಾಯೆ ಅಂಟ್ಕೊಂಡೇ ಇದೆ. ಲಭ್ಯವಿರೋ ದಾಖಲೆಗಳ ಪ್ರಕಾರ ಕ್ರಿಸ್ತಶಕ 684ರಲ್ಲೇ Japan ನಲ್ಲಿ ದೊಡ್ಡ ಭೂಕಂಪ ಉಂಟಾಗಿತ್ತು. ಆಗ 1000ಕ್ಕೂ ಅಧಿಕ ಜನ ಪ್ರಾಣವನ್ನು ಕಳ್ಕೊಂಡಿದ್ರು. ಅದನ್ನು ಬಿಟ್ಟರೆ 1293ರಲ್ಲೂ ಕೂಡ ಒಂದು ಭೂಕಂಪ ಆಗಿತ್ತು. ಆಗ 23,000 ಜನ ಪ್ರಾಣವನ್ನು ಕಳ್ಕೊಂಡಿದ್ರು. 1498ರಲ್ಲಿ 31,000, 1771ರಲ್ಲಿ 13,000, 1792ರಲ್ಲಿ 15,000, 1847ರಲ್ಲಿ 9,000, 1854ರಲ್ಲಿ 10,000 ಜನ ಪ್ರಾಣವನ್ನು ಕಳ್ಕೊಂಡಿದ್ರು ಕಂಪನ ಆದಾಗ. Japan ನಲ್ಲಿ ಈ ರೀತಿ ದೊಡ್ಡ ಮಾರಣ ಹೋಮಾನೆ ನಡೀತಾ ಬಂದಿದೆ. ಅದರಲ್ಲೂ ಇವೆಲ್ಲ ಲೆಕ್ಕಕ್ಕೆ ಸಿಕ್ಕಿರೋ ಭೂಕಂಪಗಳು, ಇತಿಹಾಸದಲ್ಲಿ ದಾಖಲಾಗಿರೋ ಭೂಕಂಪಗಳು. ಹಾಗಂತ ಮುಂಚೆ ಇತಿಹಾಸದಲ್ಲಿ ದಾಖಲಾಗಕ್ಕಿಂತ ಮುಂಚೆ ಇದ್ದ ಮನುಷ್ಯರಿಗೆ ಭೂಕಂಪ ಕಾಟ ಕೊಟ್ಟಿರ್ಲಿಲ್ವಾ? ಕೊಟ್ಟಿರುತ್ತೆ, ನಮಗೆ ಅದರ ರೆಕಾರ್ಡ್ಸ್ ಇಲ್ಲ ಅಷ್ಟೇ. 1896ರಲ್ಲಿ ಎವೇಟ್ ಅನ್ನೋ ಪ್ರಾಂತ್ಯದಲ್ಲಿ ಉಂಟಾದ ಭೂಕಂಪನದಲ್ಲಂತೂ ಸ್ನೇಹಿತರೆ ಸುಮಾರು 22,000 ಜನ ಪ್ರಾಣ ಕಳ್ಕೊಂಡಿದ್ರು.
1923ರಲ್ಲಂತೂ 1,42,000 ಜನ ಪ್ರಾಣ ಕಳ್ಕೊಂಡಿದ್ರು. ಅದಾದಮೇಲೆ ಭೂಕಂಪನ ಉಂಟಾಗಿತ್ತಾದರೂ ಕೂಡ Japan ನ ಜನ ಭೂಕಂಪನದ ಜೊತೆಗೆ ಜೀವನ ಹೇಗೆ ಮಾಡಬೇಕು ಅಂತ ಕಲ್ತ್ಕೊಳ್ತಾ ಬಂದಿದ್ರು. ಹಾಗಾಗಿ ಸಾವು ನೋವು ಕಮ್ಮಿ ಆಗ್ತಾ ಬಂತು ಬರ್ತಾ ಬರ್ತಾ. ಭೂಕಂಪವನ್ನು ಫೇಸ್ ಮಾಡೋಕೆ ಎಷ್ಟೇ ಮುನ್ನೆಚ್ಚರಿಕೆಗಳನ್ನು ಕೈಗೊಂಡರೂ ಕೂಡ 2011ರಲ್ಲಿ ಮತ್ತೊಂದು ಪ್ರಬಲ ಭೂಕಂಪ ಆಗಿ ಮತ್ತೆ ಸಾವಿನ ಸಂಖ್ಯೆ 20,000 ದಾಟಿತು. ಫುಕುಶಿಮಾದಲ್ಲಿ ಅಣು ದುರಂತ ಕೂಡ ಆಗೋಯ್ತು. ಈಗ ಮತ್ತೊಮ್ಮೆ ಅಂಥದ್ದೇ ಪರಿಸ್ಥಿತಿ Japan ನಲ್ಲಿ ಆತಂಕವನ್ನು ಸೃಷ್ಟಿ ಮಾಡಿದೆ. ಕೆಲವೇ ಗಂಟೆಗಳಲ್ಲಿ 150ಕ್ಕೂ ಅಧಿಕ ಕಂಪನಗಳಾಗಿವೆ. ಹಾಗಿದ್ರೆ ಪದೇ ಪದೇ Japan ನಲ್ಲಿ ಭೂಕಂಪ ಆಗೋದು ಯಾಕೆ? Japan ಅನ್ನೇ ಭೂಕಂಪ ಸುನಾಮಿ ಪದೇ ಪದೇ ಕಾಡೋದು ಯಾಕೆ? ಸ್ನೇಹಿತರೆ, Japan ಇದೆಯಲ್ಲ, ಇದು ರಿಂಗ್ ಆಫ್ ಫೈರ್ನಲ್ಲಿ ಬರೋ ದೇಶ. ರಿಂಗ್ ಆಫ್ ಫೈರ್ ಅಂದರೆ ನೀವು ಚಿತ್ರದಲ್ಲಿ ನೋಡ್ತಾ ಇರ್ಬೋದು, ಈ ಭಾಗದಲ್ಲಿ ಜ್ವಾಲಾಮುಖಿಗಳು, ಭೂಕಂಪಗಳು ಅತಿ ಹೆಚ್ಚಾಗಿ ಉಪಸ್ಥಿತಿಯನ್ನು ತೋರಿಸ್ತವೆ. ಹೀಗಾಗಿನೇ ಇದನ್ನು ರಿಂಗ್ ಆಫ್ ಫೈರ್ ಅಂದರೆ ಬೆಂಕಿಯ ಉಂಗುರ, ರಿಮ್ ಆಫ್ ಫೈರ್ ಅಂತೆಲ್ಲ ಕರೀತಾರೆ. ಪ್ಯಾಸಿಫಿಕ್ ಸಾಗರದಲ್ಲಿ ಬರೋ ಈ ಭಾಗವನ್ನು ಜಗತ್ತಿನ ಅತ್ಯಂತ ಸೂಕ್ಷ್ಮ ಪ್ರದೇಶ ಈ ವಿಚಾರದಲ್ಲಿ ಅಂತ ಗುರುತಿಸಲಾಗುತ್ತೆ. ನಿಮ್ಗೆ ಗೊತ್ತಿರಲಿ, ಇವತ್ತಿಗೂ ಕೂಡ ಜಗತ್ತಲ್ಲಿ 75% ಸಜೀವ ಜ್ವಾಲಾಮುಖಿ, 90%ನಷ್ಟು ಭೂಕಂಪಗಳು ಈ ಜಾಗದಲ್ಲೇ ಆಗ್ತವೆ. Bolivia, Chile, Ecuador, Peru, Costa Rica, Guatemala, Mexico, America, Canada, Russia, New Zealand ಎಲ್ಲ ದೇಶಗಳು ಕೂಡ ರಿಂಗ್ ಆಫ್ ಫೈರ್ನಲ್ಲೇ ಬರ್ತವೆ. ಆದರೆ ಮೇಲೆ ಹೇಳಿದ ಎಲ್ಲ ದೇಶಗಳು ಬೆಂಕಿಯ ಹೊರಗೆ ಒಲೆ ಮುಂದೆ ಇರೋ ದೇಶಗಳು. ಇದರಲ್ಲಿ ಈ Japan ದೇಶ ಇದೆಯಲ್ಲ, ಅದು ಬೆಂಕಿಯ ಒಳಗೆ, ಒಲೆಯ ಒಳಗೇನೆ ಬರುತ್ತೆ. ಹೀಗಾಗಿ ಅಲ್ಲಿ ಹೆಚ್ಚಿನ ಭೂಕಂಪಗಳು ಉಂಟಾಗ್ತವೆ. ಇದರಿಂದ ಸುನಾಮಿ ಕೂಡ ಉಂಟಾಗುತ್ತೆ. ಜೊತೆಗೆ Japan ಇರೋದು ಟೆಕ್ಟಾನಿಕ್ ಪ್ಲೇಟ್ಗಳ ಮಧ್ಯದಲ್ಲಿ. ಈ ಪ್ಲೇಟ್ಗಳು ನಿರಂತರವಾಗಿ ಚಲಿಸ್ತಾ ಇರ್ತವೆ, ಜೊತೆಗೆ ಒಂದಕ್ಕೊಂದು ಉಜ್ಜಾಡ್ತಿರ್ತವೆ. ಚಿತ್ರದಲ್ಲಿ ನೋಡ್ತಾ ಇರುವುದು ನಿಮಗೆ ಗೊತ್ತಾಗ್ತಾ ಇರುತ್ತೆ, ಈ ರೀತಿ ಆಗ್ತಾ ಇರುತ್ತೆ. ಈ Philippines plate, North American plate ಹಾಗೂ ಪ್ಯಾಸಿಫಿಕ್ ಪ್ಲೇಟ್ಗಳ ಪಕ್ಕದಲ್ಲೇ ಈ Japan ಬರುತ್ತೆ. ಸೊ ಹೀಗಾಗಿ Japan ನಲ್ಲಿ ಅತಿ ಹೆಚ್ಚಿನ ಪ್ರಾಕೃತಿಕ ಅನಾಹುತಗಳು ಉಂಟಾಗ್ತವೆ. ಬಗ್ಗದ ಜಪಾನಿಯರು. ಸ್ನೇಹಿತರೆ, Japan ಇವತ್ತು ಆರ್ಥಿಕವಾಗಿ ತಾಂತ್ರಿಕವಾಗಿ ಸಾಕಷ್ಟು ಮುಂದುವರೆದಿರೋ ರಾಷ್ಟ್ರ. ಅಪರಾಧ ಪ್ರಮಾಣ ಕೂಡ ಜಾಸ್ತಿ ಇಲ್ಲ, ತುಂಬಾ ಫ್ರೆಂಡ್ಲಿ ಜನ ಅಂತ ಕರೆಸ್ಕೊಳ್ತಾರೆ. ಜಗತ್ತಲ್ಲಿ ಶಾಂತಿ ಪ್ರಿಯರು, ಶ್ರಮಜೀವಿಗಳು ಅಂತ ಜಪಾನಿಗರನ್ನ ಗುರುತಿಸಲಾಗುತ್ತೆ. ಜಗತ್ತಿನ ಸೇಫೆಸ್ಟ್ ದೇಶಗಳಲ್ಲಿ Japan ಕೂಡ ಒಂದು. ಆದರೆ ಪ್ರಾಕೃತಿಕವಾಗಿ Japan ತುಂಬ ಡೇಂಜರಸ್ ಕಂಟ್ರಿ. ಅಲ್ಲಿನ ಜನ ತುಂಬ ನತದೃಷ್ಟ ಜನ. ಪ್ರತಿ ವರ್ಷ ಸರ್ವೇ ಸಾಮಾನ್ಯ ಅನ್ನೋ ರೀತಿಯಲ್ಲಿ ಅಲ್ಲಿ ಭೂಕಂಪ, ಸುನಾಮಿ ಆಗ್ತಾನೆ ಇರುತ್ತೆ, ದೊಡ್ಡದು ಚಿಕ್ಕದು ಎಲ್ಲ. ಇಡೀ Japan ನೀರಿನ ಮೇಲಿನ ಗುಳ್ಳೆ ಅಂತ ಕಾಣುತ್ತೆ ಇದನ್ನೆಲ್ಲ ನೋಡಿದಾಗ. ಇಷ್ಟಾದರೂ ಅವ್ರು ಮಾತ್ರ ಬಗ್ಗಿಲ್ಲ. ಪ್ರಕೃತಿಗೆ ಸವಾಲೆಸೆಯುವುದು ಅಂತಾರಲ್ಲ, ಆ ರೀತಿ Japan ಜನ ಭೂಕಂಪ ಸುನಾಮಿಯ ಜೊತೆಗೆ ಬದುಕೋದನ್ನ ಕಲ್ತ್ಕೊಂಡಿದ್ದಾರೆ. ಪ್ರತಿದಿನ ಇವತ್ತು ಆದರೂ ಆಗ್ಬೋದು ಅಂತ ನಿರೀಕ್ಷೆ ಮಾಡಿಕೊಂಡೇ ಅವರ ಜೀವನ ಶೈಲಿಯನ್ನು ಅವರು ಸೆಟ್ ಮಾಡ್ಕೊಂಡಿದ್ದಾರೆ. ಭೂಕಂಪ ಹಾಗೂ ಸುನಾಮಿ ಭಯದಿಂದ Japan ನಲ್ಲಿ ಹಣವಂತರೂ ಕೂಡ ಮರದ ಮನೆಗಳನ್ನು ಕಟ್ಕೊಳ್ತಾರೆ. ಕಬ್ಬಿಣ ಸಿಮೆಂಟನ್ನು ಜಾಸ್ತಿ ಬಳಸಲ್ಲ. ಯಾಕಂದ್ರೆ ನಾಳೆ ಅವ್ರು ಎಲ್ಲಿ ವಾಸ ಮಾಡಬೇಕೋ ಗೊತ್ತಿಲ್ಲ, ಯಾವಾಗ ಭೂಮಿ ಬಾಯಿ ಬಿಡುತ್ತೋ ಗೊತ್ತಿಲ್ಲ. ಹೀಗಾಗಿ ಅಲ್ಲಿನ ಜನ ಮನೆ ಕಟ್ಟೋಕೆ ಹೆಚ್ಚಿನ ಪ್ರಮಾಣದಲ್ಲಿ ಲೈಟ್ ಮೆಟೀರಿಯಲ್ ಅನ್ನು ಬಳಸ್ತಾರೆ, ಮರ ಇತ್ಯಾದಿಗಳನ್ನು ಬಳಸ್ತಾರೆ. ತೀರಾ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಮಾತ್ರ ನಿಮಗೆ ಸಿಮೆಂಟ್ ಕಬ್ಬಿಣದ ಗಗನಚುಂಬಿ ಕಟ್ಟಡಗಳು ಕೂಡ ಕಾಣಿಸ್ತವೆ. ಅದನ್ನು ಬಿಟ್ಟರೆ ತೀರಾ ಪ್ರದೇಶದ ಜನ ಅವಾಯ್ಡ್ ಮಾಡ್ತಾರೆ ಆ ರೀತಿ ಗಗನಚುಂಬಿಗಳನ್ನು ಕಟ್ಟೋದು. ಜೊತೆಗೆ ಅಲ್ಲಿನ ಸರ್ಕಾರ ಕೂಡ ಎಲ್ಲ ನಾಗರಿಕರ ಜೊತೆಗೆ ಸಂಪರ್ಕ ಹೊಂದಿದೆ. ಈ ರೀತಿ ವಿಕೋಪಗಳಾದಾಗ ಅವರಿಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟು ಅವರನ್ನು ಸುರಕ್ಷಿತ ಸ್ಥಳಕ್ಕೆ ರವಾನಿಸುತ್ತೆ. ಎಲ್ಲಕ್ಕಿಂತ ಮುಖ್ಯವಾಗಿ Japan ನಲ್ಲಿ ಈ ರೀತಿ ಭೂಕಂಪ ಸುನಾಮಿಗಳಿಂದ ರಕ್ಷಣೆ ಪಡೆಯೋಕೆ ಸುಸಜ್ಜಿತ ರಕ್ಷಣಾ ಪಡೆಗಳು ಯಾವಾಗಲೂ ಸನ್ನದ್ಧವಾಗಿ ನಿಂತಿರ್ತವೆ. ರಕ್ಷಣೆ, ಸ್ಥಳಾಂತರ, ಚಿಕಿತ್ಸೆ ಹೀಗೆ ಎಲ್ಲ ರೀತಿ ಸೇವೆಗೂ ಪ್ರತ್ಯೇಕ ಟೀಮ್ಗಳು ರೆಡಿ ಇರ್ತವೆ. ಕೆಲವೊಂದು ಕಡೆ ಎಷ್ಟೇ ಪ್ರಬಲ ಭೂಕಂಪ ಆದರೂ ಕೂಡ ಈಸಿಯಾಗಿ ಜಗ್ಗದ ಅಲ್ಲಾಡದ ಕಟ್ಟಡಗಳನ್ನು ಇತ್ತೀಚೆಗೆ ನಿರ್ಮಾಣ ಮಾಡ್ಕೊಳ್ತಿದ್ದಾರೆ. ಆದರೆ ಈಗಾಗಲೇ ಹೇಳಿದ ಹಾಗೆ ಇವೆಲ್ಲ ಸಿಟಿಗಳಿಗಷ್ಟೇ ಸೀಮಿತ ಆಗಿದೆ, ಎಲ್ಲ ಕಡೆ ಸಾಧ್ಯ ಆಗಿಲ್ಲ. ಹೀಗಾಗಿ ತೀರ ಪ್ರದೇಶಗಳಲ್ಲಿ ಅನಾಹುತಗಳು ಆಗ್ತಾನೆ ಇರ್ತವೆ, ಸಾವು ನೋವು ನಡೀತಾನೆ ಇರುತ್ತೆ. ಸ್ನೇಹಿತರೆ, ಇದಿಷ್ಟು Japan ಸುನಾಮಿ ಮತ್ತು ಭೂಕಂಪಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೇ ಅಪ್ಡೇಟ್ಸ್ ಬಂದರೂ ಕೂಡ ನಾವು ನಿಮಗೆ ಅದನ್ನು ತಲುಪಿಸುವ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀವಿ. ನೀವಿನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaa ದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.